Friends, welcome back to my YouTube channel. ಇಂಚೆಲ್ಲರ್ ಮಾತೆಲ್ಲ ಸೌಖ್ಯ ಪಂದ ನಿನ್ನುವೆ ಏರ್ಪುರಿನ ಚಾನಲ್ ಅಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆಪನಂದು ವಿಡಿಯೋನು ಶುರು ಮಲ್ತೊಂದಿಲ್ಲ. ದಾದ ಪಂಡ ಬಾಕಿಲ್ ಪಾಂಡಲ ಒಂಥರ ತುಂಬು ಹಾಕೊಂಡು ಪಿದ ಹಿಡ್ದು ಬಾಕಿಲ್ ದೆತ್ತುಂಡ ಬಾಕಿಲ್ ಪಾಂಡ ಕತ್ತಲೆ ಕತ್ತಲೆ ತೋಜೊಂದುಂಡು. ಎನ್ನ ನಾಷ್ಟ ಪೂರ ಆಂಡ್. ಇನಿ ಗುರುವಾರ ಜಿಯಾನ್ಗ್ ಸ್ಕೂಲು ರಜೆ, ಅಂಚ ಜಿಯಾನ್ ಲಕ್ನ ಲೇಟ್ ಆಪುಂಡು. ಯಾನ್ ಪೇರೊಂಜಿ ಬೆಚ್ಚ ಮಲ್ತ್ ದೀಪೆ ಅಂದ್ ಬೊಕ್ಕೊಂಚೂರು ಪುಲ್ಪು ಮಲ್ತ್ ಕೊರ್ರ ಆಪುಂಡತೆ, ಐಕ್ಕೋಸ್ಕರ. ಪೇರ್ದ ತೊಟ್ಟೆ ಮೂಲು ದೀವೆ. ಇನಿ ಎನ್ನ ಗುರುವಾರದ ಫಸ್ಟ್ ಡ್ಯೂಟಿ, ಒಂದು ನಿಮಿಷ, ಕುಂಟಾರ್ತನ ಕೆಲಸ ಐನಿತ್ತ ಮಲ್ಪರ ಪಾಡ್ದೆ. ದಾಯೆ ಪಂಡ ಒರೊರ ಎಂಕ್ಲೆ ಕರೆಂಟ್ ಪೋಪುಂಡು. ಅಂಚಾದ್ ಪೇರ್ ಕೊದ್ದಿ ಬೊಕ್ಕ ಚೂರು ಮಂಜೊಲ್ದ ಪೊಡಿ ಪಾಡ್ಕ. ಪೇರ್ ಕೊದ್ದಿನತೆ ಒಂಜಿ ಸರ್ತಿ ಅಪ್ಪ ಚೂರು ಮಂಜೊಲ್ದ ಪೊಡಿ ಪಾಡ್ದು ಕೊರ್ಪುಂಡು. ದಾಯೆ ಪಂಡ ಕಫೊಕ್ ಪೂರ ಎಡ್ಡೆಗೆ, ಐಕ್ಕೋಸ್ಕರ ಖಾಲಿ ಪೇರ್ ಕೊರ್ಪತೆ. ಐರ್ದ್ ಚೂರು ಮಂಜೊಲ್ದ ಪೊಡಿ ಪಾಡ್ದು ಕೊರ್ನು, ಹೆಚ್ಚ ಪಾಡ್ರ ಅಲ್ಲಿ ಚೂರು ಮಂಜೊಲ್ದ ಪೊಡಿ ಪಾಡ್ದು ಕೊರೊಡಿಗೆ ನಮಕ್ಲೆ ಎಡ್ಡೆ. ಶೋಕು ನಿದ್ರೆ ಪೂರ ಬರ್ಪುಂಡು ಪೇರಿಗೆ ಮಂಜೊಲ್ದ ಪೊಡಿ ಪೂರ ಪಾಡ್ದು ಪರ್ಂಡ. ಎಂಕ್ ಇಷ್ಟ ಇಜ್ಜಾತ್ ಪೇರ್ ಪೂರ. ಕುಂಟುಗು ಅರ್ಧರ ಪಾಡ್ಕ ನಮ್ಮ ಕುಂಟು ಮಿಷನ್ಡ್ ಪಾಡ್ದೆ, ಎಕ್ಕಡ್ ಪಾಡ್ದೆ ಸರ್ಪುಡು. ನಾನು ಇತ್ತೆ ಅರ್ಧದ ಬುಡ್ಪೆ ಅಂದ್. ಕುಂಟು ಒಂಜಿ ಅರ್ಧ ಇಪ್ಪುಂಡು ಐತಾತೆಗೆ. ಯಾನ್ ಫ್ಲವರ್ದ ಬಾಜಿ ಮಲ್ಪುಗಂದ್ ಕಶ್ಪು ದಾಲೆಜ್ಜಿ. ಯಾನ್ ಇನ್ನೊಂದುಲ ಇತ್ತೇನೆ ಮಲ್ತ್ ಪುಂಡ ರಗಲೆ ಪೂಜೆ ಅಂದ್ ಲೈಟ್ ನಲ್ತೊಂದುಂಡು ಜಾಸ್ತಿ ಅಣ್ಣಂದು ಕುಂಟು. ಒಂದು ನಿಮಿಷ, ಮಿಷನ್ ಸೌಂಡ್ ಬರೋಂದಿತ್ತು ದಾದ ಪಂಡೋಣತೆ ಕುಂಟು ಒಂಚೂರು ಜಾಸ್ತಿ ಆದಿತ್ತೇನೆ ಐಕ್ ತಿರ್ಗರ ಕೇನೊಂದಿತ್ತಿಜಿ. ಅಂಚ ಐಕ್ ಒಂತೆ ಕುಂಟು ದೆತ್ತೆ. ಬೊಕ್ಕ ಏನ ಗೊತ್ತುಂಡು, ಇತ್ತೆ ತರಕಾರಿ ತಿನ್ಪುಲೆಕ್ ಇಜ್ಜಿ. ಐಟ್ ಕೋರಿ ಮೀನ್ ಅಂಡಲ ತಿನ್ನೊಲಿ, ತರಕಾರಿಗೆ ಆತ್ ರೇಟ್ ಆತುಂಡು. ಅರ್ಧ ಕೆಜಿ ಬೆಂಡೆಕಾಯಿ ಕೇಂಡೆ ಅಷ್ಟು ರೂಪಾಯಿಗೆ. ಐಕ್ ಬೆಂಡೆಕಾಯಿ ಮುರಾನಿ ಮಲ್ತಿತ್ತೆ, ಮುರಾನಿ ಕಮ್ಮಿ ಇತ್ತುಂಡು, ಇತ್ತೆ ಕೂಡ ಜಾಸ್ತಿ ಆಂಡ್ ಬೆಂಡೆಕಾಯಿಗೆ. ಬೊಕ್ಕ ಫ್ಲವರ್ ಪತ ಇತ್ತೆ ನೆಕ್ಲ ನಲ್ಪ ರೂಪಾಯಿ ಫ್ಲವರ್ಗ್. ವಟಾಣೆ ಪತಂಬ ಇದೆ, ಬಜ್ಜಿ ವಟಾಣೆ ಇತ್ತು, ಉನ್ಗೆಲ್ ವಟಾಣೆ ಉಂಡತೆ ಅವು ಪತ ಇದೆ. ಕೋಡೆ ರಾತ್ರಿ ನೀರುಡು ಪಾಡ್ದಿತ್ತೆ, ಇನಿ ಮಧ್ಯಾಹ್ನನೆ ಮಲ್ಪುಗ ಅಂದೆ. ತರಕಾರಿನ ಖಾಲಿ ನನ್ನ ಏನ ಚುಚೂರು ಚುಚೂರು ತಿನ್ನೋಡವು, ದಿನೋಲ ತರಕಾರಿ ತಿನ್ಪುಲೆ ಕಲಿಚ್ಚಿ.
ಬಟಾಣಿ ಬಟಾಟೆ ಪಾಡ್ದು ಗಸಿ ಮಲ್ಪುವೆ ಅಂದ್ ಫ್ಲವರ್ ಲೈಕ್ ಆಪುನತೆ. ಇಂಚ ಪೂರ ತೂವೊಡಾಪುಂಡು, ಪುರಿಕುಲು ಪೂರ ಇಪ್ಪತೆ. ಅಂಚ ಚೂರು ಮಂಜೊಲ್ದ ಉಪ್ಪು ಪೂರ ಪಾಡ್ದು ಒಂಚೂರು ಬೇಯ್ಪಾವೊಡು. ಅಪಗಂಡ ಕಶ್ ಮಲ್ಪರೆ ಎಡ್ಡೆ. ಡೈರೆಕ್ಟ್ ಕಶ್ ಮಲ್ಪರೆ ಬಲ್ಲಿ ಉಂದೆನ್ ಏಪಲ ಫ್ಲವರ್ನ. ಅಂಚ ನೀರ್ಲ ಕೊದ್ದಿಯರ ದೀಪ. ಕಪ್ಪು ಕಪ್ಪು ಡಾಟ್ ದಲೆಕ ಇಪ್ಪುಂಡತೆ, ಐನ್ ಯಾನ್ ದೆಪ್ಪುನು. ಇತ್ತಿತ್ ಮಲ್ಲ ಮಲ್ಪೆ ಫ್ಲವರ್. ಬಟಾಣಿ ಬಟಾಟೆ ಫ್ಲವರ್ ಪೂರ ಬೇಯ್ಯರ ದೀತೆ ಮೂಲು ತೂವೊಲಿ. ಯಾನೊಂಜಿ ಅರ್ಜೆಂಟ್ ಏನಾಲ ಕೆಲಸ ಮಲ್ತೊಂದು ಇತ್ತಂಡ ಈ ಜನಕ್ಕೂ ಏನಾರ್ದ ಅರ್ಜೆಂಟ್ ಕೆಲಸ ಏನ ತೂವರುಂಡು ನಿಕ್ಕ ಬಟಾಣಿ ಪಾಡ್ನ ಹ್ಮ್ ತುಲ ಬಟಾಣಿ ಬಟಾಟೆ ಪೂರ ಬೇಯರ ದೀತೆ ಇತ್ತ ಇನ್ ತೂವರ ಪಾಡ್ದೇನೆ ಇಜ್ಜಂದೆ ಆಯಗ್ ಮಸ್ತ್ ಇಷ್ಟ ಬಟಾಣಿಲ ಫ್ಲವರ್ಲ, ಐಕ್ಕೋಸ್ಕರ ಮೂಲು ಬತ್ತು ಯಾನ್ ಸ್ಕೂಲ್ ಪೋಪೆ ನಾನು ಜಿಯಾನ್ ಅಡಿಗೆ ಅಲ್ಪ ಅವ
ಕಲ್ಪ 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 ಎಂಕ್ ಬಲ್ಪರ ಬಲ್ಪುಜಿ.
ಮಲ್ಪರ ಅರ್ಪುಜಿ ಮಲ್ಲಿಜ್ಜಿ ಒಂಜಿ ಅಂದಾಜಿ ಮಲ್ತುಂಡಾಂಡ್.
ಅಲ್ಪ ಒಂಜಿ ಪೋಸ್ಟರ್ ಪಾರ್ ಅಂಚ ಅಂಚ.
ನೆಟ ಪೋಸ್ಟರ್ ಪಾಡುವೆ.
ಸುರುಟೇನು ಪಾಡ್ರಾವು.
ಹ್ಮ್ ಏನಪ್ಪ ಸುರುಕ್ ಏನ ಪಾಡೋಡುಂದು ಅವು ಬರೆಯೋಡ. ಐಡ್ದು ಬೊಕ್ಕ ಏನ ಪಾಡುಡು ಐಡ್ದು ಬೊಕ್ಕ.
ಅತ್ತ ಅಲ್ಪ ಚಿತ್ರ ಬರಿ ಏನೇನು ಏನೇನು ಪಾರೋಡು.
ಹ್ಮ್ ಕಶ್ ಮಲ್ಪ ಜಿಯಾನ್ ಅಡಿಗೆ ಅನ್ಪೆ ನಾನು. ಯಾನ್ ಮಾತ್ರ ಮೂಲೊಂದು ಪೋಸ್ಟರ್ ಪಾಡೋಡು ಏನೇನ ಪೂರ ಪಾಡೋಡು ಒಂದು ಆಯ್ತಾ. ಜ್ವರ ಪೋಂಡ ಜಿಯನ್ನ ಅಲ್ಲ ತೆಮ್ಮ ಶುರು ಆತನ ತೆಮ್ಮ ಪೋತು ಇಪ್ಪುನೆ ನೀರಡಿ ಇತ್ತ ಒಂತ ನೀರಡಿ ಕೆಲಸ ಮಲ್ತು ಬತ್ತನೆ. ಇತ್ತ ಊರು ಪಾರ ಪೋನಾಗ ಪಿಚ್ಕಾರಿ ಪತ್ತೊಂಪಾರಗೆ ಊರು ನೀರುಂಡತ ಪೋಪಾರ ಅಂತ. ಇತ್ತ ಊರ್ದ ಜಪ ಒಂದು ಉಂಟು ಎನ್ನ ಮಗನ ಅದ ಅವೇನ ಕೈಟ್ ಅಪ್ಪ
ಹ್ಮ್
ಇತ್ತ ಒಂದೊಂಜಿ ಅಂಗಿ ಪಾಡೊಂದು ಕುಲ್ಲುನು ಇಡೀ ದಿನ ಅದ ಜಿಯಾನ. ಆ ಯಾನು ಪಂಡೆ ಪೋದು ಸಾಂಗ್ ಕಡಪುಡ್ಬೇರು ಟೀಚರ್ ಕಲ್ತೊಂಬರ್ರ ಇನ್ ಕಲ್ಪು ಬನ್ನಿ ಮೂಲ್ ಬರ್ತದೆ ಚಾರ್ದ ಮಿತ್ತು ತೊಂದು ಯಾನ್ ಅಡಿಗೆ ಅನ್ಪುನ ತೂವರ ಅದ.
ನಾ
ಏನೇನೆತ್ತ ಪಾಡಿಯ ಬೆಯ್ಯಾರ ಓ ಓಯ್ ಬಾಸ್ ಏನ ಪಾಡಿ ಐಕ್? ಏ ನೆಕ್ಕೆ ಏನ ಪೂರ ಪಾಡಿಯೆ ಬೆಯ್ಯಾರ ದೀ ದೀಯೆ?
ಹಾ. ಗೊತ್ತೇ.
ಗೊತ್ತುಜಿ ಬೊಕ ತೀಂದ ಅದೇನ್?
ಬಟಾಣೆ.
ಬಟಾಟೆ ಬಟಾಣಿಯ?
ಹಾ.
ಬಟಾಣಿ ತೀನ ಬಟಾಟೆ ತೀನ?
ಬಟಾಟೆ.
ಏನಲ್ಲ ಕಿರ್ಕಿರಿ ಸೌಂಡ್ ಮಲ್ತೊಂದೇ ಬೋಡ ತನಿಕ್ ಅದ ಜಿಯಾನ ಓದರ ಪಂಡತ ಈ ಓದುನ ಉಲಯದ ಬತ್ತನು. ಓ ಓದುನ ಉಲಯದ ಬತ್ತನ ಆಂಡ ಓದುದು.
ಮೂರು.
ವರ್ಷ ವರ್ಷ ಗ್ಯಾಸ್ ತಲ್ಪ ಕುಲ್ಲಲ್ಲಿ ಬೊಕ ನೆರ್ಪೇರು ಜಿಯಾನ ಓಲ್ ಕುಲ್ಲದಾರಿ ರಂದು ಪಲ್ಲೆ ಎಂಚೊಲ್ಲಾರ್ಗೆಲೆ ಬೊಕ ಸಬ್ಸ್ಕ್ರೈಬ್ ಮಲ್ಪರ ಪಲ್ಲೆ ಜಿಯಾ ನೀರ್ ಪಂಡ ಮಲ್ಪೇರು.
ಸಬ್ಸ್ಕ್ರೈಬ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ.
ಲೈಕ್ ಮಲ್ಪಲೆ.
ಲೈಕ್ ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಬಾಯ್ ಬಾಯ್.
ಈ ದೂರ ಬಿದಡ್ನಿ ಅಡೆ ಬರ್ಚಿ ಕೈ ತಲ್ಪ ಓಪನ್ ಬರ್ಚಿ ಮೊಬೈಲ್ ಕೈ ತಲ್ಪ ಕೊಡ್ತಾವ ಯಾನ ಒಂಜಿ ಕಡೆ ದೀತ. ಹ್ಮ್ ಎಂಕ್ಲೆನ ವಿಡಿಯೋ ಎಂಚ ಆಪುಂಡು
ಕೆಲ ವಿಡಿಯೋ ಎಂಚ ಆಪುಂಡು?
ಹ್ಮ್ ಏನು?
ಗಮನ.
ಅಲ್ಲ ಇನ್ನೆಂಕು ಸ್ಕೂಲ್ಗೂ ರಜೆ.
ಇನ್ನು ಸ್ಕೂಲ್ ರಜೆ.
ಮೊಬೈಲ್ ನಿನ್ನೆ ಬೂರೋಡು ಜಿಯಾನಲ್ಪ ಅಂಚದ ಯಾನ್ ಮೂಲು ಮಮ್ಮಿಗ್ ಮಸ್ತಿ ಮಲ್ಪುಲ್ಲ ಮಮ್ಮಿ ನೊಟ್ಟುಡು ಅದ ಇತ್ತೆ ಯಾನ್ ಅರೆಪು ಕುಟ್ಟೊಂದಿಲ್ಲ.
ಅಂಡ್ ಗೊಬ್ಬರ.
ಹ್ಮ್ ಇಕ್ಕೋ ಎಡ್ಡೆ ಅದೆ ಅಪ್ಪೋ ಇರೆಗ್ ದಾದ ಪಂಡ ಕೆಲ್ಸ ದಾನ ಮಲ್ಪರ ಇಜ್ಜಿ, ಖಾಲಿ ಗೊಬ್ಬುನು ಒಂತೆ ಓದುನು ಅವಲ ಓದಾರ್ಲ ಉದಾಸೀನ ಆಪುನತೆ ಅದಪ್ಪ ಲಾಯ್ಕ್ ಮಮ್ಮಿನಕ್ಲೆ ಪೂರ ಏತ್ ಕೆಲ್ಸ ಉಂಡು, ಅಡಿಗೆ ಮಲ್ಪೋಡು, ಇರೇನ ಸ್ಕೂಲುಲ್ಲೆ ತೊಂಪೋಡು ಅದೇ.
ಬೊಕ ಬರೀರ ಇಜ್ಜಿ.
ಆ ಒರಾರ ಹೋಮ್ವರ್ಕ್ ಏರ್ ಬರೆದು ಕೊರ್ಪುನು ಜಿಯಾನ್ ಒರಾರ ಲಕ್ಕುನ ಕಾಣ ಲೇಟ್ ಆಪುನತೆ ಮಲ್ಲ ಪುಸ್ತಕ ಪೂರ ಇಪ್ಪುಂಡು ಅವುಲ ಬರೆಯಾರ ಆಪುಜಿ ಆನಿ ಬುಲ್ಪಟ್ಟಿಗೆ ಐದು ಬೊಕ ಯಾನೆ ಬರೆಯೋಡು ಆಪುಂಡು ಮಲ್ಲ ಪುಸ್ತಕ ಕುಲ್ಲೋನು.
ಬಸ್ ನಿಕುಲ್ ಬೇಲೆನ ಮಲ್ಪುನು ಬೊಕ ನಮ್ ನಿಕುಲ್ ಬೇಲೆನ ಮಲ್ಪುನು ಅಂಬ ಮಲ್ಪುಜ ಬಸ್ ಬೊಕ ಬೊಕ ನಮ ಬೊಕ ಗೊಬ್ಬುನು ಬೊಕ್ಕ ಅಂಬ ಮಲ್ಪುನು ಈತೆ.
ಹ್ಮ್ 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 ಮಮ್ಮಿನಕ್ಲೆ ಬಂಗಾತೆ ಅತಿ ಜೋಕುಲೆ ಜೋಕ್ ಓ ದೇರ್ನೆ ಜೋಕ್ಲೆ ಬಂಗಾಗೆ ತುಲೆ.
ಮಮ್ಮಿ ಅಕ್ಲೆಗ್ ಅತ್ತು ನಮ್ಮ ಅಕ್ಕಲೆಗ್. ಒಂಬಾಗ್ ಮಾತ ಅವು ಆತ ಉಂದ್ ಮಾತ.
ಮಲ್ಪೋಡವು ಬಂಗಾತ.
ಸ್ಕೂಲ್ಗೆ ಪೋಪಾರ ಸ್ಕೂಲ್ ಸ್ಕೂಲ್ಗೆ ಪೋರ ಸ್ಕೂಲ್ಗೆ ಪೋರ ಟ್ಯೂಷನ್ಗೆ ಪೋರ ಈತೆ.
ಅವು ಪೂರಿತ ಬಂಗದ ಕೆಲ್ಸನ?
ಹಾ ಮಾತ ಬಂಗನ ಕೆಲಸ.
ಬಂಗ ಓ ಇಜ್ಜಿ.
ಜೋಕುಲೆಗ್.
ಜೋಕ್ಲೆ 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 ಬಂಗ ಅದೇ ಮಮ್ಮಿನಕ್ಲೆ ಬಂಗ ಇಜ್ಜಿದೆ.
ಜೋಕುಲೆಗ್
ಸಾಂಬಾರ್ ಮಸಾಲೆ ಒಲ್ದಿತ್ತೆ.
ಮಮ್ಮಿ ಅಕ್ಲೆಗ್ ಬಸ್ ಕಾಶ್ಮೀರ್ ಪರ ಉಕ ಅಡಿತೆ.
ಅಪ್ಪ ನನ್ನ ಜಿಯಾನ್ ಕಶ್ ಮಲ್ಪೊಡು, ಯಾನ್ ಸ್ಕೂಲಿಗೆ ಹೋಗ್ಪೆ.
ಎಂಕ್ ಬರ್ಪುನ ಇಜ್ಜಿ ಕಾಶ್ಮೀರ್ ಪರ.
ಬೊಕ್ ಸುಲಭ ಉಂಡತ್ತ ಕಶ್ ಮಲ್ಪುನ ಕೆಲಸ ಮಾತ.
ಅದು ಪೋಸ್ಟರ್ ಬರ್ಪುನಿ.
ಹ್ಮ್
ಎಂಗ ಕಾಶ್ಮೀರ್ ಪರ ಎಂಕ್ ಬಸ್.
ಏನ ಈ ತೋಜ್ಜ ಮಿತ್ತುಂತುದು ಬಾತೇರ್.
ಎಂಗ
ಹಾ ಇಂಕರಲ್ಲ ಪಿರ. ಅಯ್ಯೋ ದೇವ್ರೇ, ಏತ್ ಪಿರ ಕನಾಳು ಜಿಯಾನಿತ್ತೆ ಮಲ್ಲಾತೆ ತಂಚ ಅತ್ತ ಬಾಬಾ ಏನು ಸಾಂಬಾರ್ ಮಸಾಲೆ ಒಲ್ದಿತ್ತೆ ಕೋಡೆ.
ಎಂಕೇನು ಗೊತ್ತ.
ಪಲ್ಲೆ ನಿಕ್ಲೆಲ್ಲ ಬಾಬು ನಕ್ಲು ಉಲ್ಲೇರ ಕೇನಿ ಅಕ್ಲೆಗ್ ಬಂಗ ಆಪುಂಡ ಕೇನಿ ಸ್ಕೂಲು ಪೋಪುನ. ಅಕ್ಲೆಲ್ಲ ಬಾಬು ನಕ್ಲು ಇಪ್ಪೇರದ.
ಏನಡ ಒಂಜಿ ಟೊಮೆಟೊ ಸಾಸ್ ರೋಲ್.
ಹ್ಮ್ ಅವು ನಾಡ್ರ ಪೋಯಿನಿತ್ತೆ ಅನ್ನ ಸಾಂಬಾರ್ ಮಸಾಲ ನಾಡೊಂದಿತ್ತೆ ಚೂರು ನಿಕ್ಕು ಸಾಂಬಾರ್ ಮಸಾಲ ಪಾಡಗ ಅಂದ್ರೆ ಅಪ್ಪ ಉಪ್ಪು ತುಪ್ಪನಾ
ಹಾ.
ಬೈಕ್ ಪಾಡೋಡು ಯಾನಿಂಚ ಕೈಟ್ ತುಪ್ಪುನು ಇಂಚ ಮಲ್ತದು ನಿಕ್ಕೆಂಚ ಕೊರಡು ಕೈಗೆ ಬಾಡ ಅದು ಬಾಯಿಗೆ ಬಾಡ
ಮುಂಚೆ ತಾಪ ಏ ಬಾಯಿ ಪೂರ ಪೋಪುಡು.
ಕೈ ಬತ್ತು ಉತ್ತು ಕೊರ್ಪೆ. ಹ್ಮ್ ಎಂಚ ಉಂಡು ಉಪ್ಪು?
ಖಾರ ಉಂಡು ಬೈದ.
ಹಾ
ಖಾರ ಉಂಡು.
ಖಾರ ಉಂಡ?
ಹಾ.
ಖಾರ ಸರಿ ಆಪುಂಡು. ಉಪ್ಪ ಖಾರ ಬೋಡತ್ತಾ?
ನಿಂಗೆ ಮುಂಚಿ ತಿಂದಿಲ್ಲ.
ಈ ಜನ ನಿನ್ನ ಮರ್ಯಾದೆ ಪರವಲ್ಲ ಇತ್ತಿಂಡ ಈ ಜನ ಅಂದೆ ತಂಪೋಡದ ಎಡ್ಡೆ ಆತಿಜ ಸಾಂಬಾರು.
ಅಂಚ ಮುಂಚಿ ತಿಂದುಲ್ಲ.
ಮುಂಚೆ ದಿನ ಒಂದಿಪ್ಪರ ಖಾರ ಕಶ್ಪು ಮುಟ್ಟಿಜಿನ ಬೊಕ ಖಾರ ಅಂದೆ ಕುಲ್ಲುಂಡ ಈ ಉನ್ನಾಸ್ ಮಲ್ಪುನ ಕಶ್ಪು ತಿನ್ಪಾನ ಪನ್ ತುಲಿತ ಕೂಡ ಕೊರ್ಪೆ ಎಂಚಾಂಡ್ ತೂಡು
ಅಡಿತ ಕೊಡತಿ ಇಜ್ಜಿನ ಪೂರ ಬಾಯಿ ಪೋ. ಇಲ್ಲ.
ತುಲ ತುಲ ಲೈಕಂಡ
ಹಾ, ಖಾರ ಉಂಟು.
ಖಾರ ಪೋಪುಣಿತ್ತೆ.
ನೀ ಪರ ಕೊರೆಂಗ.
ಚಪ್ಪೆ ನೀರು ಪರಚಿ ನನ್ನ ಬೆಸನ್ ಏಯ್ ಚಪ್ಪೆ ನೀರವು ಚಪ್ಪೆ ನೀರವು ಓಡ ಚಪ್ಪೆ ನೀರು ಪತ್ತೊಂದು ಪರ್ರ ಆತ ಖಾರ ಇಜ್ಜಿ ಅಂತೀಯೇ ಒಕ್ಕಡೆ ನಾಟಕ ಅನ್ಕೊಡ್ಚಿ ಬಾ ಪುಯ್ ನನಗಿದೆ ಎನ್ನಲ್ಲ ಸಾಂಬಾರ ಅಂಡ್ ಈ ಜನ ಉಪ್ಪು ಪುಲಿ ಉಪ್ಪು ಸರಿಂಡ ಜಿಯಾನೆ ಆ ಉಂಡ ಉಂಡ ಹ್ಞೂ ವೆರಿ ಗುಡ್.
ಅಲ್ಲ. ಆ.
ಎನ್ನ ಮಗೆ ಪಂಡೆಂಡ ಅಂಡ್ ಅದೇ ಅಪ್ಪು. ಹ್ಞೂ ನನ್ನ ಈ ನಾಲ್ಪುನು ವನಸ್ ಮಲ್ಪೊಡ್ಬೋದು.
ಉನಸ್ ಉನಸ್ ಎಂಚ ಆಪುನು?
ವನಸ್.
ಆ.
ವನಸ್ ಅರಿ ಕನ ಹತ್ತದು, ವನಸ್ ಮಲ್ಪುನು, ಅಡಿಗೆ ಮಲ್ಪುನು. ಅರಿ ನಮ್ಮನ ತಿಕ್ಕುನು ಕಂಡೋಡು, ಕಂಡೋಡು ಬಾರ್ ತಿಕ್ಕುನು. ಸುರುಕು ಕೈ ಸುರುಕು ಬಿತ್ತು ಪಾಡ್ವೇರು ಕಂಡೋಡು. ಸುರುಕು ಐರ್ದಲ ಸುರುಕು ಏನ ಅಲ್ಪೇರು ದಪ್ಪುನ್ ತೂತಾರೀರು ಟ್ಯಾಕ್ಟರ್ ದತ್ತೊಂದಿತ್ತೇರು ಊರುಡು.
ಆ.
ಊರುಡು ಟ್ಯಾಕ್ಟರ್ ದಪ್ಪುನ ತೂತಾರ ಇರು?
ಹ್ಮ್.
ಅವು ದಪ್ಪುನು. ಐರ್ದೊಕ ಏನ ಅಲ್ಪೇರು ಅಜ್ಜ ಬಿತ್ತುನು, ಬಿತ್ತು ಬರ್ಪುನತೆ ಉಗ್ಗರ ಇನ್ ಬಿತ್ತುವೇರು. ಐರ್ದೊಕ ಅವು ದೈ ಆಪುಂಡು, ಕೆಯ್ಯಿ ಆಪುಂಡು. ಕೇಯ್ ಕೊಯ್ಪುನ ತೂತಾರ ತೈರು. ಹ್ಮ್ ಐರ್ದೊಕ ಅವು ಐತ ಬಾರ್ ಕೊನೊದು ಮಿಲ್ಲು ಪಾಡ್ದು ಅರಿ ಆಪುಂಡು. ಅರಿ ನಮ ಉಗ್ಗೊನ್ಪುಡು.
ಅರಿ ಅರಿ ಅರಿಡು ಲೇನ ಉಂಡು. ಅರಿಡು.
ಅರಿತೊಲೆ ಏನಿಪ್ಪುಂಡು ಏನೆಲ್ಲ ಇಜ್ಜಿ. ಅರಿತೊಲೆ ಉಗ್ಗ ಬಂಜಿ ಫುಲ್ ಆಪುಂಡು. ಉಗ್ಗೊನ್ನಾಗ ಶಕ್ತಿ ಬರ್ಪುಂಡು ಇರೆಗ್, ಪವರ್.
ಅಚ್ಚ.
ಅಚ್ಚಾ. ಆ ಫ್ರೆಂಡ್ಸ್, ನನ್ನ ಎಂಕುಲು ಪಾತೆರಂದು ಕುಲ್ಲುಂಡ ಆಗ ಕುಡ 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 ಕ್ವಶನ್ ನೆನಪೆ ಒಂದಿಪ್ಪುಂಡು. ಅವು ಎಂಕ್ ಬೊಕ್ಕ ಗೊತ್ತಿಜ್ಜನ್ನ ಕ್ವಶನ್ಲ ಬರ್ಪ ತಜಿಯನ.
ಬಚ್ಚ ಬಚ್ಚ. ನಂಬುಜ.
ಹ್ಮ್
ಟೊಮೆಟೊ ಸಾಸ್ ಬಾರ್ವೆ ಮೊಬೈಲಿಗೆ.
ಹ್ಮ್ ಆವು ಬಲ್ಲೆ, ನನ್ನ ಬೊಕ್ಕ ದಿಕ್ಕುವವನೆ.
ಅವು ಬೊಕ್ಕ ತಿಕ್ಕುವೆ.
ಹ್ಮ್ ಪೋಲೆ ನಾನು ಇರ್ತಿದೆ ಪೋಲೆ ಬಾಜನ್ ದಿಕ್ಕುವೆ.
ಅರೆ ಅರೆ.
ನೀರೆ ಉಗ್ಗ ಪಾಡ್ದು ಕನಪ.
ಎಂಕ್ ಬಾಗ್ಚ ಬಾಜನ ತಿಕ್ಕರ್ ಬರ್ಪುಂಡು.
ಇರೇ ಬಾಜನ್ ದೆಕ್ಕರ ಬರ್ಪುಂಡು ಬೊರ್ಚಿ ಕೋಡೆ ಮರ್ತು ಕನತ್ತನ ತಕ್ಕುಡ ಮರ್ತು ಕನಾರ ಬೊಕ್ಕ ನೀರು ಬೇರು ಬೊಕ್ಕ ಬಾಲೆ ಬಾಜನ್ ದೆಕ್ಕದಂದು. ಪೊಯ್ ಚಲೋ. ಡಿಂಗ್ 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 ಅಂದ್ ಫೋನ್ ಡ್ಯಾನ್ಸ್ ಇದೆ ಪೊಯ್.
ಸಾರ ಬಳ್ಳಿ. ಸಾರ ಬರ್ಲಿ.
ಜಿಯಾನ್ಲ ವನಸ ಮೂಲು ಕುಲ್ದೆ, ಎನ್ನ ವನಸಾಂಡ್ ಎನ್ನಾಡ್ ದುಂಬು ಜಿಯಾನ್ ಕುಲ್ದೆ ನನಲ ಆತಿಜ ವನಸ್. ಅವು ಇಡೀ ದಿನ ಆಪುಂಡು ಕಡ್ಲೆ ಬೆಜ್ಜಿ ತಿಂದನಾಗ. ಬೊಕ್ಕ ಏನ ಪಂಡ ನಾನು ಯಾನ್ಲಂತೆ ರೆಸ್ಟ್ ಮಲ್ಪುಗ ಅಂದುಲ್ಲೆ, ಸಾಕಾಪುಂಡು. ಒರತ್ತ ಪೂರ ಒರ ಬೇಗ ಬೇಗ ಕೆಲಸ ಆವೊಡು ತುಲ್ಲರ್ವತ್ತೆ ನಮ್ಮ ಅಂಚ. ಬೊಕ್ಕ ಎನ್ನ ಮಗೆ ಇನಿ ಅಪೂರ್ಪಗ್ ವೀಡಿಯೋ ಬೈದನತ, ಅಂಚ ಅದು ಯಾನ್ ಒಂತೆ ವೀಡಿಯೋ ಮಲ್ಪುಗ ಅಂದ್ ಮಲ್ತೇನೆ. ನಿಕ್ಲೆಗ್ ಇಷ್ಟ ಆವು ಪಂದ್ ಯಾನ್ ಎನ್ನುವೆ. ಬೊಕ್ಕ ಪ್ಲೀಸ್ ಏರ್ಲ ಸಬ್ಸ್ಕ್ರೈಬ್ ಮಲ್ತಿತ್ತಿಜರ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ಪುಲೆ. ಬೊಕ್ಕ ಇಂಚನೆ ಸಪೋರ್ಟ್ ಮಲ್ತೊಂದಿಪ್ಪುಲೆ, ಕಮೆಂಟ್ ಮಲ್ಪುಲೆ, ಅಪ ಗೊತ್ತಾಪುಂಡು ಎಂಕ್ ಇಂಚ ವೀಡಿಯೋ ಆಪುಂಡು ಪಂದ್. ಅಂಚ ಇನ್ನಿತ ವೀಡಿಯೋ ನೀಡಿ ಎಂಡ್ ಮಲ್ಪ. ಇನಿ ಬಯ್ಯಾಗ ಕಶ್ ಮಲ್ಪುನ ಕೆಲಸ ಇಜ್ಜಿ, ಕಶ್ಪುಂಡು ಖಾಲಿ ನುಪ್ಪು ಮಲ್ಪುನ ಕೆಲಸ ಉಂಡು. ಕುಂಟುಲು ಉನ್ಗೊಂಬತ್ತುಂಡು ನನ್ನ ಬಯ್ಯನ ಗುಲಾಯ್ ಪಾಡೊಲಿ. ಅಂಚ ಆ ಫ್ರೆಂಡ್ಸ್, ಇನ್ನಿತ ವೀಡಿಯೋ ನೀಡಿಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕು ಅತ್ತೇಟ ಮಾತೆರೆಗ್ಲ ಬಾಯ್ ಬಾಯ್.